ಸಖತ್ತಾಗವಳೆ, ಮೇಲೆ ಕುಂತಾವಳೆ, ದುರ್ಗುಟ್ ನೋಡ್ತಾವಳೆ, ಆಟ ಆಡಿಸ್ತಾವಳೆ. ಸಖತ್ತಾಗವಳೆ, ಮೇಲೆ ಕುಂತಾವಳೆ, ದುರ್ಗುಟ್ ನೋಡ್ತಾವಳೆ, ಆಟ ಆಡಿಸ್ತಾವಳೆ. ನಾ ಸೋನಿಯಾಳ ಕೈಗೊಂಬೆ ಸಖತ್ತಾಗವಳೆ. ಇಂದಿರಮ್ಮನ ಮುದ್ದಿನ ಸೊಸೆ ಸುಮ್ನೆ ನಗ್ತಾವಳೆ. ನೀರ ರಾಡಿಯ ಮಧ್ಯ ಬಂದು ರಾಡಿ ಇಡ್ಸಾವಳೆ. ಸ್ಕ್ಯಾಂಡಲ್ ಮ್ಯಾಲೆ ಸ್ಕ್ಯಾಂಡಲ್ ಮಾಡಿ ಗಬ್ಬಿಡ್ಸಾವ್ರೆ. 2G SPECTRUM, COMMONWEALTH game, raja ಎಣಿಸ್ತಾವನೆ ಕಂತೆ note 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 note. ಸಖತ್ತಾಗವಳೆ, ಮೇಲೆ ಕುಂತಾವಳೆ, ದುರ್ಗೊಟ್ ನೋಡ್ತಾವಳೆ, ಆಟ ಆಡಿಸ್ತಾವಳೆ. ನಾ ಸೋನಿಯಾಳ ಕೈಗೊಂಬೆ ಸಖತ್ತಾಗವಳೆ. rahul ಬಾಬಾನೇ ಫ್ಯೂಚರ್ PM ಅಂದ್ರೆ ನಗ್ತಾವಳೆ. rahul ಬಾಬಾ. ಬೇಡ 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 ಅಂದ್ರು PM ಪಟ್ಟ ತಲೆಗೆ ಕಟ್ಟಿ ಬಕ್ರ ಮಾಡಾವಳೆ, ನಕ್ರ ಆಡಾವಳೆ. ಏನು ಮಾಡ್ಲಿ ಏನು ಮಾಡ್ಲಿ, ಅವಳ ಕಾಟ ಜಾಸ್ತಿ ಆಯ್ತು, ಮಾತೆ ಕೇಳೋಲ್ಲ, ಕ್ಯಾರೆ ಅನ್ನೋಲ್ಲ. ಕರುಣಾನಿಧಿ ಕರಿ ಗ್ಲಾಸಲ್ಲಿ ಕರಾಳ ಕನಸುಗಳು, ಡ್ರೀಮ್ ಗರ್ಲ್ hemamalini ಬಿಜೆಪಿಗೆ ಮದುಮಗಳು. ಆರ್ಡರ್ ಮಾಡ್ತಾವಳೆ, ಬಾರ್ಡರ್ ಹಾಕವಳೆ. ಈ SM Krishna ಪೋರ್ಚುಗೀಸ್ರ ಭಾಷಣ ಊದವನೇ. PM ಇವಳೆ, ಪ್ರೆಸಿಡೆಂಟ್ ಇವಳೆ, ಪಾರ್ಟಿನೂ ಇವಳೆ, ಪವರ್ಫುಲ್ ಅವಳೆ. ನಾ ಸೋನಿಯಾಳ ಕೈಗೊಂಬೆ ಸಖತ್ತಾಗವಳೆ. ಕಾಂಗ್ರೆಸ್ನವರು ಯಾಕೋ ಅಂದ್ರೆ ಕೆಸಕ್ಕಂತಾಳೆ. Sonia madam, high commandam, black money, ಗುಳುಂ ಗುಳುಂ.
ಮೂಟೆ ಮೂಟೆ ಅಂದ ಚಂದ ತಿದ್ದಿ ತೀಡಿ ಇವಳಿಗಂತ ಬ್ರಹ್ಮನು ಕೊಟ್ಟ, ಇಟಲಿಲಿ ಇಟ್ಟ. ರಾಜೀವ್ ತುಂಬಾ ಒಳ್ಳೆ ಹುಡುಗ, ಅವನ ತಲೆಯ ಕೆಡಿಸಲೆಂದು ಇಂಡಿಯಾದಲ್ಲಿ ಬಿಟ್ಟ, ಕಾಂಗ್ರೆಸ್ ಅಲ್ಲಿ ನೆಟ್ಟ. rahul ಬೇಟಾಗ್ ಮದುವೆ ಇಲ್ಲ, ಫಾರಿನ್ ಸೊಸೆ ಬೇಕಂತಲ್ಲ, ಕಾಂಗ್ರೆಸ್ನಲ್ಲಿ ಗಂಡಸ್ರೇ ಇಲ್ಲ, ಬಿಜೆಪಿಲಿ ನಾಯಕರೇ ಇಲ್ಲ. ಪಕ್ಕ ಬರ್ತಾವಳೆ, ಕಿವಿ ಹಿಂಡ್ತಾವಳೆ, ಚಿಂತೆ ಯಾಕೆ gandhi ಫ್ಯಾಮಿಲಿ ನಮ್ಗೆ ಇರೋ ತನಕ. COMMONWEALTH ಅಲ್ಲಿ kalmadi ಕಳ್ಳ, ಅಂಬಾನಿ ಸುಳ್ಳ, ಟಾಟಾನು ಮಳ್ಳ. ನಾ ಸೋನಿಯಾಳ ಕೈಗೊಂಬೆ ಸಖತ್ತಾಗವಳೆ. ಅಡ್ವಾನಿಜಿ ಬಾಯಿ ಮುಚ್ಕೊಂಡು ಮೂಲೆಯಲ್ಲಿ ಕುಂತಾವ್ರೆ, ಸೋನಿಯಾಜಿ ಗರಂ ಆದ್ರೆ ಸಾರಿ ಅಂತವ್ರೆ. ಬಳ್ಳಾರಿ ಬಾಗಿನ ಇಸ್ಕೊಂಡು ಸುಷ್ಮಕ್ಕ ಸೂಪರ್ ಆಗವಳೆ. 2G spectrum, Commonwealth game, seal ಮಾತ್ರ ನಂದು ಅವಳದೇ ಡೀಲು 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 ಡೀಲು.